ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸಮಸ್ತ ವೀಕ್ಷಕರಿಗೂ Vaastu jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಜನವರಿ 14ನೇ ತಾರೀಕಂದು ನಮಗೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಆಗ್ತಾ ಇದೆ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗ್ತಾ ಇದೆ. ಸೊ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರಿಗೂ ಶುಭಾಶಯಗಳು. ಎಳ್ಳು ಬೆಲ್ಲ ಹಂಚಿ, ಶುದ್ಧವಾದ ಮಾತನಾಡಿ, ಎಲ್ಲರ ಜೊತೆ ಸುಖ ಹಂಚ್ಕೊಳ್ಳಿ. ದಾನ ಧರ್ಮಗಳನ್ನು ಮಾಡೋದ್ರಿಂದ ನಿಮಗೆ ಅಧಿಕ ಲಾಭಗಳು, ಅಂದರೆ ಪರಿಹಾರ ರೂಪದಲ್ಲಿ ನಿಮ್ಮ ಗ್ರಹಗತಿಗಳ ಅಶುಭ ಫಲಗಳು ಶುಭ ಫಲವಾಗಿ ಪರಿವರ್ತನೆ ಆಗೋಕ್ಕೆ ಸಹಾಯ ಆಗುತ್ತೆ. So happy Sankranti. ಈಗ ವಾರ ಭವಿಷ್ಯ ನಮಗೆ ಜನವರಿ 11ನೇ ತಾರೀಕಿಂದ 18ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರ ಅಂದರೆ ಯಾವ ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಗುರು ನಮಗೆ ಮಿಥುನ ರಾಶಿಯಲ್ಲಿಯೋ, ಕೇತು ಸಿಂಹ ರಾಶಿಯಲ್ಲಿಯೋ, ಮತ್ತೆ ಚಂದ್ರ ನಮಗೆ ಈ ವಾರದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಬಲಹೀನನಾಗಿ ಅಥವಾ ನೀಚನಾಗಿ, ನಂತರ ಧನುರಾಶಿಯಲ್ಲಿ ಈ ವಾರದಲ್ಲಿ ಸಂಚಾರ ಆಗ್ತಾ ಇದೆ. ಧನುರಾಶಿಯಲ್ಲೇ ನಮಗೆ ಕುಜ ಮತ್ತೆ ಬುಧ ಈ ವಾರದಲ್ಲಿ ಸಂಚಾರ, ಸೂರ್ಯ ಮತ್ತೆ ಮಕರ ರಾಶಿಗೆ ಪ್ರವೇಶ, ಶುಕ್ರನು ಸೂರ್ಯನ ಜೊತೆ ಒಟ್ಟಾಗಿ ಮಕರ ರಾಶಿಯಲ್ಲಿ ಯುತಿಯಾಗಿರುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೂ ಮೀನ ರಾಶಿಯಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ಸೊ ಇದು ನಮಗೆ ಈಗ ವಾರದ ಗ್ರಹಗತಿಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ. ಈಗ ನಮಗೆ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನಮಗೆ ಮಕರ ಅಂದ್ರೆ 10ನೇ ಮನೆಗೆ ಸೂರ್ಯ ಯಾವಾಗ ಪ್ರವೇಶ ಆಗ್ತಾನೋ ಕೆಲಸ ಕಾರ್ಯಗಳಲ್ಲಿ ಲಾಭಗಳು ಹೆಚ್ಚಾಗುತ್ತೆ. ಅಂದ್ರೆ ಕೆಲಸ ಹುಡುಕ್ತಾ ಇದ್ರೆ ಮೇಷರಾಶಿಯವರಿಗೆ ಕೆಲಸ ಸಿಗಕ್ಕೆ, ಅಥವಾ ಕೆಲಸಗಳು ನಿಧಾನ ಆಗಿದ್ರೆ ಇನ್ಮೇಲೆ ಚುರುಕಾಗಿ ಫಾಸ್ಟಾಗಿ ನಡೆಯುತ್ತೆ. ಜೊತೆಗೆ ಶುಕ್ರನು ಇರೋದ್ರಿಂದ 10ನೇ ಮನೆಯಲ್ಲಿ ಸ್ಥಾನ ಬದಲಾವಣೆ ಅಂತ. ಯಾವಾಗ 10ನೇ ಮನೆ ನೋಡಿ ಸೂರ್ಯ ಎನಿಮಿ ಆಗುತ್ತೆ ಶುಕ್ರಂಗೆ. ಯಾವಾಗ ನಮಗೆ ಶತ್ರು ಜೊತೆ ಸೂರ್ಯ ಇದೆಯೋ, ಅಂದ್ರೆ ಶುಕ್ರನ ಜೊತೆ ಸೂರ್ಯ ಇದೆಯೋ, ಹಾಗಾಗಿ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಖರ್ಚು ಹೆಚ್ಚಾಗ್ಬೋದು, ಅಥವಾ ಬದಲಾವಣೆ ಸ್ಥಾನ ಪಲ್ಲಟ ಅಂತ. ಅಂದ್ರೆ ಸ್ಥಾನ ಕೆಲಸ ಮಾಡೋ ಕಡೆಯಿಂದ ಒಂದಕ್ಕೊಂದು ಬದಲಾವಣೆ ಆಗುವ ಸಾಧ್ಯತೆಗಳಿದೆ. ಆದರೆ ಕೆಲಸದಲ್ಲಿ ಗೌರವ, ಕೀರ್ತಿ, ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುವಂತ ಚಾನ್ಸಸ್ಸು. ಮತ್ತೆ ನಮ್ಮ ಇವಾಗ ನಿಮ್ಮ ಮೇಷರಾಶಿಯವರ ತಂದೆಗೂ ಮತ್ತು ಪತ್ನಿಗೂ ಸ್ವಲ್ಪ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ, ಯಾವಾಗ ಸೂರ್ಯ ಮತ್ತೆ ಶುಕ್ರ ಒಂದೇ ಕಡೆ ಜಾಗದಲ್ಲಿದ್ದಾರೋ. ನಂತರ ಈಗ ನಮ್ಗೆ ನೋಡಿ, ರವಿ ಯಾವಾಗ ಮಕರ ರಾಶಿಗೆ ಪ್ರವೇಶ ಆಗ್ತಾನೋ ಅಲ್ಲಿ ಶನಿ ಮನೆ ಆಗುತ್ತೆ. ಸೊ ಹಾಗಾಗಿ ಕೆಲಸದಲ್ಲಿ ಸಣ್ಣ ಪುಟ್ಟ ಒತ್ತಡ ಬರ್ಬೋದು. ಆದ್ರೂ ಕೂಡ ಸೂರ್ಯ ಅಲ್ಲಿ ತೇಜಸ್ ಕೊಡುತ್ತೆ, ಅಂದ್ರೆ ಅಲ್ಲಿ ಗೆಲುವು ಕೊಡುತ್ತೆ, ಗೌರವ ಕೀರ್ತಿನ ಹೆಚ್ಚುತ್ತೆ. ಹಾಗೆ ಮೇಷರಾಶಿಯವರಿಗೆ ಚಂದ್ರ ತಗೊಂಡ್ರೆ ಅಷ್ಟಮದಲ್ಲಿ ನೀಚನಾಗಿ ಸಂಚಾರ ವಾರದ 3 ದಿವಸ. ಸೊ ಸ್ವಲ್ಪ ಮಾನಸಿಕ ಒತ್ತಡಗಳಿರುತ್ತೆ, ಸ್ವಲ್ಪ ನೋವು, ದೇಹ ದೈಹಿಕ ಪೀಡೆ ಅಥವಾ ಮಾನಸಿಕ ಒತ್ತಡಗಳು ಇದು ನಮಗೆ ಚಂದ್ರನಿಂದ ಕಾಣುತ್ತೆ. ಬಟ್ ವಾರಾಂತ್ಯದಲ್ಲಿ ಯಾವಾಗ ಭಾಗ್ಯದಕ್ಕೂ ಹೋಗುತ್ತೋ ಅವಾಗ ಸ್ವಲ್ಪ ನಿಮಗೆ ಲಾಭದಾಯಕವಾಗಿ ಚಂದ್ರ ರಿಸಲ್ಟ್ ಕೊಡುತ್ತೆ. ನೋಡಿ, ಭಾಗ್ಯದಲ್ಲಿ ನಿಮಗೆ ಕುಜ ಮತ್ತೆ ಬುಧದ ಯುತಿ.
ಒಂಬತ್ತನೇ ಮನೆಯಲ್ಲಿ ಕುಜ ನಿಮ್ಮ ರಾಶ್ಯಾಧಿಪತಿನೇ ಆಗಿ ಮತ್ತು ಅಷ್ಟಮಾಧಿಪತಿಯಾಗಿ ಒಂಬತ್ತರಲ್ಲಿದ್ದರೆ ಆಕಸ್ಮಿಕವಾಗಿ ಏನಾದರೂ ಶುಭ ಸುದ್ದಿ, ಲಾಭಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ಬಟ್ ಆದರೂ ಕೂಡ ನಿಮಗೆ ಅಷ್ಟಮಾಧಿಪತಿನೂ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ವಹಿಸಬೇಕಾಗುತ್ತೆ. ಬುಧ ಭಾಗ್ಯದಲ್ಲಿ ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ, ಬಟ್ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಕಡಿಮೆ. ಬಟ್ ಆದರೂ ಕೂಡ ಭಾಗ್ಯದಲ್ಲಿ ಬುಧ ಕುಜ ಯುತಿ ಇದ್ರೆ ಕಮರ್ಷಿಯಲ್ ಪ್ರಾಪರ್ಟಿ ಅಥವಾ ಪ್ರಾಪರ್ಟಿಗಳನ್ನ ತಗೊಳಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಬಟ್ ನಾವು ಇಲ್ಲಿ ಪ್ರೀತಿ ಪ್ರೇಮ ಸಾಮರಸ್ಯದಲ್ಲಿ ಶುಕ್ರ ಅಥವಾ ಬುಧ ಇಬ್ಬರೂ ಶತ್ರುಗ್ರಹಗಳ ಜೊತೆ ಇರೋದ್ರಿಂದ ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೇಕಂದ್ರೆ ಆ ಕಡೆ ಗಮನ ಹರಿಸ್ಬೇಕಾಗುತ್ತೆ. ನಂತರ ನಮಗೆ ಈಗ ರಾಹು ತುಂಬಾ ಅತ್ಯುತ್ತಮ ಪೊಸಿಷನ್ ಇದೆ. ಸಾಡೆ ಸಾತಿಗೋಸ್ಕರ ಶನಿ ಪರಿಹಾರ ಅನ್ನೋ ಅಗತ್ಯ ಇದೆ. ಈ ವಾರದಲ್ಲಿ ನೋಡಿ, ಕೇತು ಪಂಚಮದಲ್ಲಿ ಸಂಚಾರ. ಹಾಗಾಗಿ ಕೇತುಗಾಗ್ಲಿ ಅಥವಾ ಶನಿ ನಮಗೆ 12ರಲ್ಲಿ ಸಂಚಾರ ಮಾಡ್ತಿರೋದಕ್ಕೆ ಇವೆರಡಕ್ಕೆ ಪರಿಹಾರ ಬೇಕು. ಇನ್ನು ಮೂರನೇ ಮನೆ ಗುರು ನಿಮ್ಮ ಪ್ರಯತ್ನಗಳಿಂದ ಖಂಡಿತ ಲಾಭ ಇದೆ. ಅದರಲ್ಲೂ ಈಗ ವಧುವರ ಅನ್ವೇಷಣೆಯಲ್ಲಿ ಅಂದ್ರೆ ಮೇಷರಾಶಿಯ ಹೆಣ್ಣು ಮಕ್ಕಳಿಗೆ ಈ ವಾರದಲ್ಲಿ ವಧುವರ ಸೆಟ್ ಆಗೋದು ಅಂದ್ರೆ ಮ್ಯಾರೇಜ್ ಮ್ಯಾಚಿಂಗ್ಗೆ ತುಂಬಾ ಅನುಕೂಲಕರವಾಗಿದೆ ಈ ವಾರ. ಯಾಕಂದ್ರೆ ಯಾವಾಗ ಗುರುದೃಷ್ಟಿ ಕುಜನ ಮೇಲೆ ಬೀಳುತ್ತೋ ಮೇಷರಾಶಿಯವರಿಗೆ ಮದುವೆ ಸೆಟ್ ಆಗೋಕ್ಕೆ ಅನುಕೂಲಕರವಾದ ಸಮಯ ಅಂತ ಹೇಳ್ಬೋದು. ನಂತರ ನಮಗೆ ಗುರು ಪ್ರಯತ್ನಗಳಿಂದ ಲಾಭ ಕೊಡ್ತಾ ಇದೆ. ಶನಿಗೋಸ್ಕರ ನಾವು ಎಳ್ಳೆಣ್ಣೆ ದೀಪ ಹಚ್ಚೋದು ಅಥವಾ ಒಂದು ಕಬ್ಬಿಣದ ಯಾವ್ದಾನ ಟೂಲನ್ನು ನೀವು ಯಾವ್ದಾನ ಹಾರ್ಡ್ ವರ್ಕರ್ಗೆ ದಾನ ಕೊಡೋದ್ರಿಂದ ಅಥವಾ ಮನೆ ಕಟ್ಟೋರ್ಗೆ ಒಂದು ಬಾಂಡ್ಲಿ ಕೊಡಿಸೋದ್ರಿಂದ, ಒಂದು ಸ್ಪಾನರ್ ಒಬ್ಬ ಮೆಕ್ಯಾನಿಕ್ ಕೊಡಿಸೋದ್ರಿಂದ ಕೂಡ ಶನಿ ಪರಿಹಾರ ಆಗುತ್ತೆ. ಅಥವಾ ರಾಮರಕ್ಷ ಸ್ತೋತ್ರ ಹೇಳ್ಕೊಡೋದ್ರಿಂದ ನಿಮಗೆ ಶನಿ ಪರಿಹಾರ ಆಗುತ್ತೆ. ಓವರ್ ಆಲ್ ಹಾಕೊಂಡ್ರೆ ಈ ವಾರ ಕೆಲಸ ಕಾರ್ಯಗಳಲ್ಲಿ ತುಂಬಾ ಚೆನ್ನಾಗಿದೆ. ಪರ್ಸನಲ್ ಅಂದ್ರೆ ಕುಟುಂಬ, ಫ್ಯಾಮಿಲಿ, ಸಾಮರಸ್ಯ ಈ ವಿಷಯದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕು. ಒಳ್ಳೆಯದಾಗಲಿ. ನೋಡಿ, ವೃಷಭ ರಾಶಿಗೆ ಜನವರಿ 11ರಿಂದ 18 ಯಾವ ತರ ಇದೆ ಅಂತಂದ್ರೆ ನಮಗೆ ಭಾಗ್ಯದಲ್ಲಿ ಈಗ ಸೂರ್ಯ ಬಂತು, ಶುಕ್ರನು ಭಾಗ್ಯದಲ್ಲಿ ಸಂಚಾರ. ಈ ಭಾಗ್ಯದಲ್ಲಿ ಶುಕ್ರ ನಿಮಗೆ ನಿಮ್ಮ ರಾಶಿಯಾಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಆಗುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ, ಅಂದ್ರೆ ಲಾಭಗಳು ಚೆನ್ನಾಗಿ ಕೊಡುತ್ತೆ, ಹಣಕಾಸಿನಿಂದ ಲಾಭ ಇದೆ. ಜೊತೆಗೆ ನಿಮಗೆ ಗುರು ಬಲನೂ ಇದ್ದು ಗುರು ದೃಷ್ಟಿ ನೋಡಿ ಈಗ ಕುಜ ಮತ್ತೆ ಬುಧನ ಮೇಲೆ ಸಂಚಾರ ಮಾಡ್ತಾ ಇದೆ. ಯಾವಾಗ ಕುಜನ ಮೇಲೆ ದೃಷ್ಟಿ ಬೀಳುತ್ತೋ ಆಗ ವಧುವರ ಅನ್ವೇಷಣೆಗೆ ಅಥವಾ ಮದುವೆಗೆ ಅನುಕೂಲ ಮಾಡಿಕೊಡುತ್ತೆ. ಯಾಕಂದ್ರೆ ಗುರು ಇವಾಗ ಕುಜನ್ ನೋಡುತ್ತೆ ಹೆಣ್ಣು ಮಕ್ಕಳಿಗೆ. ಇನ್ನು ಗಂಡು ಮಕ್ಕಳಿಗೆ ವಿಷಯ ತಗೊಂಡಾಗ ಸೂರ್ಯ ಭಾಗ್ಯದಲ್ಲಿ ಬಂದ್ರೆ ಕೆಲಸ ಕಾರ್ಯ ಅಧಿಕಾರಿಗಳಿಗೆ ಆ ಅಧಿಕಾರ ಸಿಗಕ್ಕೆ ಒಂದು ಶುಭ ಸಮಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮಗೆ ಭಾಗ್ಯದಲ್ಲಿ ಈಗ ಸೂರ್ಯ ಮತ್ತು ಶುಕ್ರರು ನಿಮ್ಮ ರಾಶಾಧಿಪತಿ ಜೊತೆನೇ ಸೂರ್ಯ ಬಂದಿರೋದ್ರಿಂದ ಅದಕ್ಕೆ ಬಲನೂ ಇರೋದ್ರಿಂದ ನಿಮಗೆ ಅನುಕೂಲಕರ ಚೆನ್ನಾಗಿರುತ್ತೆ. ಇನ್ನು ನಮಗೆ ಅಷ್ಟಮದಲ್ಲಿ ಕುಜ ಬುಧ ಇದ್ದಾಗ ಪರ್ಸನಲ್ ಲೈಫು ನೋಡಿ, ವ್ಯಾಪಾರ ವ್ಯವಹಾರ ಎರಡನೇ ಮನೆ ಅಧಿಪತಿ, ಐದನೇ ಮನೆ ಅಧಿಪತಿ ಬುಧ ಎಂಟರಲ್ಲಿದ್ರೆ ಅನುಕೂಲ ಮಾಡ್ಕೊಟ್ಬಿಡುತ್ತೆ. ಬಟ್ ಕುಜಾನೂ ಇರೋದ್ರಿಂದ ಪ್ರಾಪರ್ಟಿ ವಿಷಯಕ್ಕೆ ಒಳ್ಳೇದು, ಬಟ್ ಕುಟುಂಬದಲ್ಲಿ ವಾದ ವಿವಾದಗಳನ್ನ ಕೊಡುತ್ತೆ. ಯಾಕಂದ್ರೆ ಅಷ್ಟಮದ ಕುಜ ಎರಡನೇ ಮನೆ ಮೇಲೆ ದೃಷ್ಟಿ ಬೀಳುತ್ತೆ. ಬಟ್ ಎರಡರಲ್ಲಿ ಗುರು ಇರೋದ್ರಿಂದ ಬ್ಯಾಲೆನ್ಸ್ ಮಾಡುತ್ತೆ. ಬಟ್ ಆದರೂ ಕೂಡ ಸ್ವಲ್ಪ ಶುಭ ಕಾರ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಮಾತು ಬರ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಿ, ಮಾತಿನ ಮೇಲೆ ಗಮನ ವಹಿಸಿ. ಮತ್ತೆ ದೈಹಿಕ ನೋವು ಅಂದ್ರೆ ಮೈಕೈ ನೋವು ಬರುವಂಥ ಚಾನ್ಸಸ್, ಜ್ವರ ಬರುವಂಥದ್ದು. ಯಾಕಂದ್ರೆ ಈಗ ಅಗ್ನಿತತ್ವದ ಧನುರಾಶಿಯಾಗಿ ಅಲ್ಲೇ ಕುಜನೂ ಇರೋದ್ರಿಂದ ಆ ಕಡೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಹಣಕಾಸು ವಿಷಯ, ಕೆಲಸ ಕಾರ್ಯಗಳ ವಿಷಯದಲ್ಲಿ ಈ ವಾರ ಶುಭದಾಯಕವಾಗೇ ಇದೆ. ಗುರು ಯಾವಾಗ ಕುಟುಂಬ ಧನಭಾವದಲ್ಲಿ ಇದೆಯೋ ಆಗ ನಿಮಗೆ ಖಂಡಿತ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಇನ್ನು ನಂತರ ಶನಿ 11ನೇ ಮನೆಯಲ್ಲಿ ಕೆಲಸ ಕಾರ್ಯಗಳಿಗೆ ಅತ್ಯುತ್ತಮ. ಕರ್ಮಸ್ಥಾನದಲ್ಲಿ ರಾಹು, ಸ್ವಲ್ಪ ಕೆಲಸದಲ್ಲಿ ಓಡಾಟ ಹೆಚ್ಚಾಗ್ಬೋದು, ಬಟ್ ಆದರೂ ಲಾಭದಾಯಕವಾಗಿರುತ್ತೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ವೃಷಭ ರಾಶಿಯವರಿಗೆ ಈ ವಾರ ಉತ್ತಮ ಫಲ ಅಂತಾನೆ ಹೇಳ್ಬೋದು. ರಾಶಿಯವರಿಗೆ ಕುಜಂಗೆ ಪರಿಹಾರ ಬೇಕಾಗುತ್ತೆ. ಕುಜಂಗೋಸ್ಕರ ತೊಗರಿಬೇಳೆ ಬೆಳ್ಳವನ್ನ ಸುಬ್ರಹ್ಮಣ್ಯ ದೇವಸ್ಥಾನ ಕೊಡೋದು, ಅಂಟಮ್ಮಂದ್ರನ್ನ ಕರೆದು ಸಿಹಿ ತಿಂಡಿ ಕೊಡೋದು, ಅಥವಾ ಅಷ್ಟೋತ್ತರ ಸುಬ್ರಹ್ಮಣ್ಯನ ಅಷ್ಟೋತ್ರಗಳು ಹೇಳೋದು, ಕುಜನ ಅಷ್ಟೋತ್ರಗಳು ಹೇಳೋದ್ರಿಂದ ಕೂಡ ಕುಜ ಪರಿಹಾರ ಆಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ವೃಷಭ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಇನ್ನು ಮಿಥುನ ರಾಶಿ ನೋಡಿ, ಮಿಥುನ ರಾಶಿಗೆ ಗುರು ಸಂಚಾರ ನಿಮ್ಮ ರಾಶಿಯಲ್ಲಿಯೇ ಇದೆ. ಸಪ್ತಮದಲ್ಲಿ ಕುಜ ಬುಧರಿದ್ದಾರೆ. ಸೊ ನಮ್ಗೆ ಓವರ್ ಆಲ್ ಆಗಿ ತಗೊಂಡಾಗ ವಿದ್ಯಾಭ್ಯಾಸ ಮತ್ತು ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ ಬುಧನಿಂದ. ಆದರೆ ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರ ಅಥವಾ ಮನೆ ತಗೊಳೋದು, ಪ್ರಾಪರ್ಟಿ ತಗೊಳೋದು ಇಂಥ ವಿಷಯಕ್ಕೆ ಅನುಕೂಲಕರವಾಗೇ ಇರುತ್ತೆ ಬುಧ ಕುಜನ ಜೊತೆಗೆ. ಕುಜ ಸಪ್ತಮದಲ್ಲಿದ್ರೆ ನಿಮ್ಮ ರಾಶಿನೇ ನೋಡ್ತಾ ಇದ್ರೆ ಸ್ವಲ್ಪ BP variation ಆಗೋದು, ಕೋಪತಾಪಗಳಿಂದ ಮಾತಾಡೋದು ಕಡಿಮೆ ಮಾಡಬೇಕು. ಜೊತೆಗೆ ಚಂದ್ರ ಕೂಡ ನೀಚನಾಗ್ತಾನೆ ನಿಮ್ಗೆ. ನೋಡಿ, ಮಿಥುನ ರಾಶಿಯವರಿಗೆ ಎರಡನೇ ಮನೆ ಅಧಿಪತಿನೇ ಚಂದ್ರನಾಗಿ ಈ ವಾರದ ಮೊದಲ ಮೂರ್ನಾಲ್ಕು ಸಹ ನೀಚ ಅಥವಾ ಬಲಹೀನನಾಗಿರೋದ್ರಿಂದ ನಿಮಗೆ ಸ್ವಲ್ಪ ಖರ್ಚು ಹೆಚ್ಚಾಗೋದು ಕುಟುಂಬದಲ್ಲಿ, ಅಥವಾ ಕುಟುಂಬದಲ್ಲಿ ಯಾರಿಗಾನ ಅನಾರೋಗ್ಯ ಬಂದು ಅವ್ರಿಗೋಸ್ಕರ ಖರ್ಚಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಚಂದ್ರ ಶಾಂತಿ ಅಗತ್ಯ. ಸೊ ಹಾಗಾಗಿ ಈ ವಾರದಲ್ಲಿ ಶಿವನ ಬಿಲ್ವಾರ್ಚನೆ ಮಾಡೋದು, ಅಥವಾ ಶಿವನಿಗೆ ಜಲಾಭಿಷೇಕ ಮಾಡಿಸೋದು, ಅಥವಾ ರುದ್ರಾಭಿಷೇಕ ಮಾಡಿಸೋದು, ಅಥವಾ ನಿಮ್ಮ ಹೆಸರಲ್ಲಿ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸೋದು, ಅಥವಾ ತಾಯಿ ಸೇವೆ ಮಾಡೋದು, ಇಷ್ಟರಲ್ಲಿ ಯಾವುದೇ ಒಂದು ಮಾಡಿದ್ರು ಕೂಡ ನಿಮಗೆ ಅನುಕೂಲಕರವಾಗಿರುತ್ತೆ, ಚಂದ್ರಶಾಂತಿ ಆಗುತ್ತೆ. ಕುಜಂಗೋಸ್ಕರ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯನ ಅಷ್ಟೋತ್ತರ ಹೇಳೋದ್ರಿಂದ ನಿಮಗೆ ಕುಜನ ಶಾಂತಿ ಆಗುತ್ತೆ. ಇನ್ನು ನಮಗೆ ಅಷ್ಟಮದಲ್ಲಿ ಈಗ ಸೂರ್ಯ ಮತ್ತು ಶುಕ್ರರು. ಅಷ್ಟಮದಲ್ಲಿ ಶುಕ್ರ ಏನಾಗುತ್ತೆ, ನಿಮಗೆ ಶುಭ ಸುದ್ದಿ ಕೊಡುತ್ತೆ, ಒಳ್ಳೆ ಫಲನೇ ಕೊಡುತ್ತೆ. ಬಟ್ ಸೂರ್ಯ ಅಷ್ಟಮದಲ್ಲಿದ್ದಾಗ ದೈಹಿಕವಾಗಿ ಸ್ವಲ್ಪ ಸುಸ್ತು ಆಗೋದು, ಮೈಕೈ ನೋವು ಬರೋದು, ಇಂಥ ವಿಷಯಗಳಿಗೋಸ್ಕರ ಸೂರ್ಯಗೂ ಕೂಡ ಪರಿಹಾರ ಬೇಕು. ಸೊ ಉತ್ತರಾಯಣ ಕಾಲಕ್ಕೆ ಕಾಲಿಡ್ತಾ ಇದೆ ಮಕರ ರಾಶಿಗೆ ಸೂರ್ಯ. ಹಾಗಾಗಿ ಸೂರ್ಯೋದಯಕ್ಕೆ ಎದ್ದು, ಅಂದರೆ ಬೆಳಗ್ಗೆ ಮುಂಜಾನೆನೇ ಎದ್ದು ವಾಕಿಂಗ್ ಮಾಡೋದು, ಸೂರ್ಯ ನಮಸ್ಕಾರಗಳು ಮಾಡೋದು, ಅಥವಾ ಸೂರ್ಯನಾರಾಯಣ ಅಷ್ಟೋತ್ತರಗಳು ಹೇಳ್ಕೊಳೋದು, ಅಥವಾ ಕಾಪರ್ ಲೋಟದಲ್ಲಿ ನೀರು ಕುಡಿಯೋದು, ಇದೆಲ್ಲ ಸೂರ್ಯನಿಗೆ ಪರಿಹಾರ ರೂಪದಲ್ಲಿ ಆಗುತ್ತೆ. ಅಥವಾ ಗೋಧಿ ದಾನ ಮಾಡೋದು, ತಂದೆ ಹೇಳಿದ ಮಾತು ಕೇಳೋದು, ಅಥವಾ ತಂದೆ ಸೇವೆ ಮಾಡೋದು, ಇದು ಕೂಡ ನಿಮಗೆ ಸೂರ್ಯ ಪರಿಹಾರವಾಗಿ ಕಂಡು ಬರುತ್ತೆ. ಓವರ್ ಆಲ್ ತಗೊಂಡ್ರೆ ಮಿಥುನ ರಾಶಿಗೆ ನೋಡಿ, ಕರ್ಮಸ್ಥಾನದಲ್ಲಿ ಶನಿ ಇದೆ, ಅದು ಒಳ್ಳೆ ಫಲ ಕೊಡುತ್ತೆ. ಭಾಗ್ಯದಲ್ಲಿ ರಾಹು ಇದೆ ಮತ್ತೆ ಸೂರ್ಯ ಅಷ್ಟಮದಲ್ಲಿದೆ. ಹಾಗಾಗಿ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸೊ ಓವರ್ ಆಲ್ ತಗೊಂಡ್ರೆ ಮಿಶ್ರ ಫಲ ಮಿಥುನ ರಾಶಿಯವರಿಗೆ ಒಳ್ಳೆದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿನೇ ಪಂಚಮದಲ್ಲಿ ಮತ್ತು ಆರನೇ ಮನೆಯಲ್ಲಿ, 5 ಮತ್ತು ಆರನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ ಸ್ವಲ್ಪ ನೀಚನಾಗಿದ್ದಾಗ ಮಕ್ಕಳ ವಿಷಯದಲ್ಲಿ ಚಿಂತೆ ಅಥವಾ ಹೈಯರ್ ಎಜುಕೇಷನಲ್ಲಿ ಚಿಂತೆ, ಮತ್ತು ಆರನೇ ಮನೆಗೆ ಹೋದಾಗ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವೇರಿಯೇಷನ್ಸು. ಸೊ ಇದು ಆ ಚಂದ್ರನಿಂದ ಫಲನ ಅಂದರೆ ಆರರಲ್ಲೇ ಕುಜ ಇದೆ, ಆರರಲ್ಲಿ ಬುಧ ಇದೆ. ಸೊ ಎರಡೂ ಕೂಡ ನಿಮಗೆ ಭೂಮಿಯಿಂದ ಲಾಭ ಅಥವಾ ಕೆಲಸದಲ್ಲಿ ಸ್ವಲ್ಪ ಉನ್ನತಿ ಅಂದರೆ ಬಡ್ತಿ ಅಥವಾ ಮೇಲಧಿಕಾರಿಯಿಂದ ಮೆಚ್ಚುಗೆ, ವ್ಯಾಪಾರ ವ್ಯವಹಾರಗಳಲ್ಲೂ ಲಾಭ ಕೊಡ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ ಬುಧ. ನೋಡಿ, ಇಂಪೋರ್ಟ್ ಎಕ್ಸ್ಪೋರ್ಟ್ ಅಲ್ಲಿ ಇದ್ದೀರಾ, ಲೇವಾದೇವಿ ಮಾಡ್ತಾ ಇದ್ದೀರಾ, ಅಥವಾ ದೂರದಿಂದ ಏನಾದರೂ ಕೆಲಸಗಳು ಮಾಡ್ತೀರಾ, ಅಥವಾ ಫಾರಿನ್ ಅಲ್ಲಿ ಇದ್ದೀರಾ ಅಂಥವ್ರಿಗೆ ಕರ್ಕಾಟಕ ರಾಶಿಯವರಿಗೆ ಈ ಬುಧ ನಿಮಗೆ ಅನುಕೂಲಕರವಾಗಿದೆ. ಯಾಕಂತಂದ್ರೆ 3 12ನೇ ಮನೆಯಲ್ಲಿ ಅಧಿಪತಿಯಾಗಿ ಆರರಲ್ಲಿರೋದ್ರಿಂದ ಕೆಲಸ ಕಾರ್ಯಗಳು ಚೆನ್ನಾಗೇ ಆಗುತ್ತೆ. ಇನ್ನು ಸಪ್ತಮಕ್ಕೆ ಈಗ ಈ ವಾರದಲ್ಲಿ ಸೂರ್ಯ ಮತ್ತು ಶುಕ್ರರ ಪ್ರವೇಶ. ಈಗ ಸೂರ್ಯ ಶುಕ್ರರು ಸಪ್ತಮಕ್ಕೆ ಹೋದಾಗ ಸೂರ್ಯನಿಂದ ಲಾಭ ಇದೆ. ಬಟ್ ಶುಕ್ರ ನಮಗೆ ಏಳನೇ ಮನೆಯಲ್ಲಿ ತಕ್ಕ ಮಟ್ಟಿಗೆ ವ್ಯಾಪಾರ ವ್ಯವಹಾರಗಳಿಗೆ ಹಣಕಾಸು ವಿಷಯದಲ್ಲಿ ಲಾಭ ಕೊಡುತ್ತೆ ಬರುತ್ತೆ. ಆದರೆ ಪ್ರೀತಿ ಪ್ರೇಮ ಸಾಮರಸ್ಯ ಪತಿ ಪತ್ನಿ ಇದರಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ಬೋದು. ಹಾಗಾಗಿ ಇಲ್ಲಿ ಶುಕ್ರ ಶಾಂತಿನೂ ಅಗತ್ಯ ಇದೆ. ಸೊ ಈ ಹಬ್ಬದಲ್ಲಿ ಅಕ್ಕಪಕ್ಕ ಮುತ್ತೈದೆಯರನ್ನ ಮನೆ ಕರೆದು ಅವ್ರಿಗೆ ಮೇಕಪ್ ಐಟಮ್ಮು ಅಂದರೆ ಬಾಗ್ನ, ಆ ಬಾಗ್ನದಲ್ಲಿ ನೋಡಿ ಈಗ ನೀವು ಉಡನ್ ಕೂಂಬಿಟ್ಟಿರ್ತಾರೆ, ಅದರಿಂದ ಅವ್ರು ಉಪಯೋಗಿಸಲ್ಲ ಅದನ್ನ. ನೀವು ಕೊಟ್ಟಿರೋ ಬಾಗ್ನ ಇನ್ನೊಂದು ಮನೆಗೆ ಹೋಗುತ್ತೆ ಹೊರತು ಅವ್ರು ಅದನ್ನ ಉಪಯೋಗಿಸಲ್ಲ. ಸೊ ಹಾಗಾಗಿ ಅವ್ರು ಉಪಯೋಗಿಸುವ ಅಲಂಕಾರಿಕ ವಸ್ತುಗಳನ್ನ ಕೊಡಿ, ಮೇಕಪ್ ಕಿಟ್ ಕೊಡೋದ್ರಿಂದ ಕೂಡ ಅದಕ್ಕೆ ಪರಿಹಾರ ಆಗುತ್ತೆ. ನೀವು ಅದೇ ಬಾಗನದಲ್ಲೇ ನೀವು ಮೇಕಪ್ ಕಿಟ್ ಇಟ್ಕೊಡ್ಬೋದು, ಬಟ್ ಆ ಮೇಕಪ್ ಕಿಟ್ ಶುದ್ಧವಾಗಿರಲಿ ಅಷ್ಟೇ, ಅಂದ್ರೆ ಸಾತ್ವಿಕವಾಗಿರಲಿ. ಸೊ ಅದನ್ನು ಕೊಡೋದ್ರಿಂದ ನಿಮಗೆ ಶುಕ್ರ ಪರಿಹಾರ ಆಗುತ್ತೆ. ಸೊ ನಮಗೆ ಈಗ ಕರ್ಕಾಟಕ ರಾಶಿಯವರಿಗೆ ಶುಕ್ರ ಪರಿಹಾರ, ರವಿ ಪರಿಹಾರ ಅಗತ್ಯ ಇದೆ. ನಂತರ ನಮಗೆ ಭಾಗ್ಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಭಾಗ್ಯದಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ನಂತರ ಎರಡನೇ ಮನೆ ಕೇತು, ಅಷ್ಟಮ ರಾಹು. ಸೊ ಈ ವಾರದಲ್ಲಿಯೂ ಕೂಡ ಎರಡನೇ ಮನೆ ಕೇತುಗೋಸ್ಕರ ನೀವು ಬೀದಿ ನಾಯಿಗೆ ಆಹಾರ ಕೊಡೋದು ಅಥವಾ ಗಣೇಶನ ಆರಾಧನೆ ಮಾಡೋದು, ರಾಹುಗೋಸ್ಕರ ದುರ್ಗಾ ಆರಾಧನೆ ಮಾಡೋದು, ಅಥವಾ ಉದ್ದಿನ ಬೇಳೆಯನ್ನ ದಾನ ಕೊಡೋದು, ಅಥವಾ ಉದ್ದಿನವಡೆ, ದೋಸೆ, ಇಡ್ಲಿ ಇಂಥದನ್ನ ಸ್ನೇಹಿತರು ಕೊಡಿಸೋದ್ರಿಂದ ಕೂಡ ರಾಹುಗೆ ಪರಿಹಾರ ಆಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಈ ವಾರ ತುಂಬಾ ಚೆನ್ನಾಗಿದೆ. ಆದರೆ ಆರೋಗ್ಯ ಮತ್ತು ಅವರ ಪರ್ಸನಲ್ ಅಂದ್ರೆ ವೈವಾಹಿಕ ಜೀವನ ಆಗಲಿ, ಇದು ಈ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಕ್ಕೋಸ್ಕರ ಪರಿಹಾರಗಳ ಅಗತ್ಯ ಇದೆ. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು ಈ ವಾರ. ಒಳ್ಳೆಯದಾಗಲಿ. ಎಲ್ಲರೂ ಈ ಹಬ್ಬಗಳನ್ನ ಸಂತೋಷದಿಂದ ಆಚರಿಸಿ, ಬಂಧು ಮಿತ್ರರು ಸ್ನೇಹಿತರನ್ನ ಮನೆಗೆ ಕರೆದು ಅವರಿಗೆ ಆಹಾರ ಉಪಹಾರ ನೀಡೋದ್ರಿಂದ ವಾಸ್ತು ಪರಿಹಾರ ಕೂಡ ಆಗುತ್ತೆ. ಸೊ ಹ್ಯಾಪಿ ಸಂಕ್ರಾಂತಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.